Hi friend, welcome to my YouTube channel. ಎಲ್ಲ ಎಲ್ಲ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಾನು ನಿಮ್ಮನ್ನೆಲ್ಲರೂ ಇವತ್ತು ಎಕ್ಸಿಬಿಷನ್ ಕರ್ಕೊಂಡ್ಬಂದಿದ್ದೀನಿ. ಮೈಸೂರಲ್ಲಿರುವಂಥ ಎಕ್ಸಿಬಿಷನು ನೋಡಿ ಕಣ್ ತುಂಬಿಸ್ಕೊಳ್ಳಿ. ಯಾರೆಲ್ಲ ಮೈಸೂರಲ್ಲಿ ಇದ್ದೀರೋ, ಅಕ್ಕಪಕ್ಕ ಇದ್ದೀರೋ ಹೋಗಿ ನೋಡಿ ಸ್ನೇಹಿತರೆ. ದೂರದಲ್ಲಿರೋರು ವಿಡಿಯೋನ ನೋಡಿ, ಅನುಕೂಲ ಇರೋರು ಬಂದು ನೋಡಿ ಎಂಜಾಯ್ ಮಾಡಿ. ತುಂಬಾ ಖುಷಿಯಾಯಿತು. ನಾನು ತುಂಬ ವರ್ಷನೇ ಆಗಿತ್ತು ಸ್ನೇಹಿತರೆ, ಹೋಗೋಕ್ಕೆ ಅನುಕೂಲನೇ ಸಿಕ್ಕಿಲ್ಲ. ಇವತ್ತು ಅವಕಾಶ ಸಿಕ್ತು, ಅದರಿಂದ ನಿಮಗೆ ವೀಡಿಯೋನ ಮಾಡಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನಾನಂತೂ ತುಂಬಾ ಎಂಜಾಯ್ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ ಕಲರು ವಾಚ್ಗಳು ಎಲ್ಲ ಅಷ್ಟು ಚೆನ್ನಾಗಿದೆ. ಗೊಂಬೆಗಳು ನೋಡಿ ನೋಡಿ ಫ್ರೆಂಡ್ ಎಷ್ಟು ಚೆನ್ನಾಗಿದೆ, ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಸ್ನೇಹಿತರೆ. ಮಕ್ಕಳು ವಾಚ್ ಅಂತೂ ತುಂಬ ವೆರೈಟಿಯಾಗಿ ಸಿಗುತ್ತೆ, ಎಲ್ಲ ಸಿಗುತ್ತೆ, ಕಡಿಮೆ ಬೆಲೆಯೇ ಸಿಗುತ್ತೆ ಸ್ನೇಹಿತರೆ. ನೋಡಿ ಒನ್ ಟೆನ್ ರುಪೀಸ್ ಅಷ್ಟೇ ಸ್ನೇಹಿತರೆ. ವೆರೈಟಿ ವೆರೈಟಿ ನೆಕ್ಲೆಸ್ ಡಿಸೈನ್ಸ್ಗಳು ಯಾವ್ದು ಬೇಕಾದ್ರೂ ಚೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿತ್ತು ಇದು ವರ್ಷ ಎಕ್ಸಿಬಿಷನ್ ಅಂತೂ ತುಂಬಾ ಎಂಜಾಯ್ ಮಾಡಿದ್ದೀನಿ. ನೀವು ಹೋಗಿ ನೋಡಿ ಫ್ರೆಂಡ್. ನೋಡಿ ಬ್ಯಾಂಗಲ್ಸ್ ಡಿಸೈನ್ಸ್ ನೋಡಿ ತುಂಬ ಚೆನ್ನಾಗಿದೆ. ನೋಡಿ ಓಲೆಗಳು ನೋಡಿ ಎಷ್ಟು ಚೆನ್ನಾಗಿದೆ. ಹ್ಯಾಂಡ್ ಬ್ಯಾಗ್ ಕಲೆಕ್ಷನ್ಸ್ ನೋಡಿ ಎಷ್ಟೊಂದು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಯಾವ್ದು ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋಬೋದು. ನೋಡಿ ಸೀರೆ ಸೀರೆ ಮ್ಯಾಚಿಂಗ್ ಸರಗಳು ಎಷ್ಟು ವೆರೈಟಿಯಾಗಿದೆ ನೋಡಿ. ನನಗಂತೂ ತುಂಬಾ ಖುಷಿಯಾಯಿತು ಸ್ನೇಹಿತರೆ. ಗೊಂಬೆಗಳು ನೋಡಿ ಯಾವ ರೀತಿ ಇದೆ, ತುಂಬ ಚೆನ್ನಾಗಿದೆ. ದಸರಾಗಂತೂ ತುಂಬ ಚೆನ್ನಾಗಿದೆ ಕಾಂಬಿನೇಷನ್ಸು, ವೆರೈಟಿ ವೆರೈಟಿ ಎಲ್ಲ ಥರನೂ ಇದೆ ಗೊಂಬೆಗಳು. ಎಲ್ಲ ಇಲ್ಲೇ ಬಂದು ಪರ್ಚೇಸ್ ಮಾಡ್ಬೋದು, ಅಷ್ಟೊಂದು ಚೆನ್ನಾಗಿದೆ ಸ್ನೇಹಿತರೆ. ನೋಡಿ ಮನೆಗೆ ಸೋಕೇಸ್ ಫ್ಲವರ್ಸ್ಗಳು ನೋಡಿ ಎಷ್ಟು ಚೆನ್ನಾಗಿದೆ. ಏನು ತಗೊಳ್ಳೋದು ಏನು ಬಿಡೋದು ಅನಿಸುತ್ತೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಎಕ್ಸಿಬಿಷನ್ ಅಂತೂ ವಿಶಾಲವಾದ ಜಾಗದಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ. ಮೂರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ಗಂಟೆ ಇರುತ್ತೆ ಸ್ನೇಹಿತರೆ. ಎಕ್ಸಿಬಿಷನ್ ಸ್ಟಾರ್ಟ್ ಆಗುತ್ತೆ ಮೂರು ಗಂಟೆ ಮೇಲೆ. ಹೋಗಿ ನೋಡಿ. ನಮ್ಮ ಹಳೆ ಕಾಲದಲ್ಲಿ ಯೂಸ್ ಮಾಡ್ತಿರುವಂಥ ಎಲ್ಲ ಪಾರಂಪರಿಕ ವಸ್ತುಗಳು ಎಲ್ಲ ಇದೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿತ್ತು ಅಂದ್ಬಿಡಿ ಎಕ್ಸಿಬಿಷನ್. ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಎಲ್ಲ ಎಂಜಾಯ್ ಮಾಡ್ತಾರೆ ನೋಡಿ. ಆಟ ಆಡೋದಂತೂ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಆಟ ಆಡೋದು. ನೋಡ್ತಾ ಇದ್ರೇ ಅಲ್ಲಿಂದ ಹೊರಗೆ ಬರೋಕ್ಕೆ ಮನಸ್ಸು ಬರಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ನನಗಂತೂ ತುಂಬಾ ಖುಷಿ ಆಯಿತು. ನಾನು ತುಂಬ ತುಂಬ ಎಂಜಾಯ್ ಮಾಡಿದ್ದೀನಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳೋಕ್ಕೆ ವರ್ಣನೆ ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ಸ್ವರ್ಗಕ್ಕೆ ಬಂದಿದ್ದೀವಿ ಏನೋ ಅನಿಸುತ್ತೆ, ಅಷ್ಟು ಇಷ್ಟ ಆಯ್ತು ನನಗಂತೂ. ನೀವು ಹೋಗಿ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನನ್ನ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ಏನು ಲೈಟಿಂಗ್ಸ್ ಅಂತೂ ಮೂರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ. ಮೈಸೂರು ಹತ್ರ ಅಕ್ಕಪಕ್ಕ ಇರೋರು ಹೋಗಿ ನೋಡಿ ಸ್ನೇಹಿತರೆ, ಎಂಜಾಯ್ ಮಾಡಿ. ವರ್ಷಕ್ಕೊಂದ್ಸಲ ದಸರಾ ಹಬ್ಬ ಬರೋದು, ಆ ಟೈಮಲ್ಲಿ ಈ ರೀತಿ ಪ್ರದರ್ಶನ ನೋಡಿ. ಈ ಮೈಸೂರು ಅರಮನೆ, ಪ್ಯಾಲೇಸು ಮತ್ತು ವಸ್ತು ಪ್ರದರ್ಶನ, ಎಕ್ಸಿಬಿಷನ್ನು ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಾನಂತೂ ಯಾವ ರೀತಿ ಹೇಳಬೇಕು ಅಂತಲೇ ಗೊತ್ತಾಯ್ತಿಲ್ಲ. ನನಗಂತೂ ತುಂಬ ತುಂಬಾ ಇಷ್ಟ ಆಯಿತು. ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ. ಮಕ್ಕಳನ್ನೆಲ್ಲ ಕರ್ಕೊಂಡೋಗಿದೆ, ಎಲ್ಲರೂ ತುಂಬಾ ಎಂಜಾಯ್ ಮಾಡಿದ್ರು ಸ್ನೇಹಿತರೆ. ನೋಡಿ ಯಾವ ರೀತಿ ಕಲಾಕೃತಿಗಳು ಇನ್ನೂ ಮಾಡ್ತಾನೆ ಇದ್ದಾರೆ. ಜನವರಿ ಗಂಟ ಇರುತ್ತೆ, ನೋಡ್ಕೊಂಡು ಬನ್ನಿ ಫ್ಯಾಮಿಲಿ ಜೊತೆ ಒಂದು ಸಲ ಎಂಜಾಯ್ ಮಾಡಿ. ಈ ಥರ ಎಲ್ಲ ಕರ್ಕೊಂಡೋದ್ರೆ ಮಕ್ಕಳು ಎಲ್ಲರೂ ಖುಷಿ ಪಡ್ತಾರೆ ಸ್ನೇಹಿತರೆ. ನೋಡಿ ಅಮ್ಮನ ಅವತಾರಗಳು, ಒಂಬತ್ತು ಅವತಾರಗಳನ್ನು ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ಲೈಟ್ ಇದ್ದಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನಾನು ಸ್ವಲ್ಪ ಬೇಗನೆ ವೀಡಿಯೋ ಮಾಡಿದ್ದೀನಿ, ಆದ್ದರಿಂದ ಲೈಟ್ ಇನ್ನೂ ಐದು ಗಂಟೆ ಬರುತ್ತೆ ಅಂದರು, ಅಷ್ಟು ಬೇಗನೆ ವೀಡಿಯೋ ಮಾಡಿದೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಎಲ್ಲೋ ಸ್ವರ್ಗಕ್ಕೆ ಬಂದಿದ್ದೀವಿ ಏನೋ ಅನಿಸುತ್ತೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ನೀವು ಎಲ್ಲ ಹೋಗಿ ಫ್ಯಾಮಿಲಿ ಜೊತೆ ಹೋಗಿ ಎಂಜಾಯ್ ಮಾಡ್ಕೊಂಡು ಬನ್ನಿ, ಎಲ್ಲ ನೋಡಿ ಖುಷಿಯಾಗುತ್ತೆ. ಇರೋದು ಒಂದು ಲೈಫು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಲೈಟ್ ಇದ್ದಿದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಐದು ಗಂಟೆಗೆ ಹಾಕ್ತೀನಿ ಅಂದರು, ಅದಕ್ಕೆ ಬೇಗನೆ ವಿಡಿಯೋ ಮಾಡಿದ್ದೀನಿ ನೋಡಿ. ಎಲ್ಲ ಕಾಳರಾತ್ರಿ ದೇವಿ ನೋಡಿ ಎಷ್ಟು ಚೆನ್ನಾಗಿದೆ. ಮಹಾಗೌರಿ, ಸಿದ್ಧಿದಾತ್ರಿ ದೇವಿ ನೋಡಿ. ಕರ್ನಾಟಕ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿಯವರು ಯಾವ ರೀತಿ ಮಾಡಿದ್ದಾರೆ, ತುಂಬ ವಿಭಿನ್ನವಾಗಿತ್ತು ಸ್ನೇಹಿತರೆ ಈ ವರ್ಷ ಅಂತ ಎಕ್ಸಿಬಿಷನ್ನು. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಸ್ನೇಹಿತರೆ. ನೋಡಿ ಯಾವ ಕಡೆ ನೋಡೋ ಲೈಟಿಂಗ್ಸು ತುಂಬ ಚೆನ್ನಾಗಿದೆ.
ನನಗಂತೂ ತುಂಬಾ ಖುಷಿ ಆಯಿತು. ತುಂಬ ವರ್ಷನೇ ಆಗಿತ್ತು ಫ್ರೆಂಡ್, ನಾನು ಹೋಗೇ ಇರಲಿಲ್ಲ. ಆವಾಗ ಹೋಗಿದ್ದಕ್ಕೆ ಇವಾಗ ಹೋಗಿದ್ದಕ್ಕೂ ತುಂಬಾ ವ್ಯತ್ಯಾಸ ಐತೆ. ನೋಡಿ ಎಷ್ಟು ಚೆನ್ನಾಗಿ ಲೈಟಿಂಗ್ಸಲ್ಲಿ ಅಲಂಕಾರ ಮಾಡಿ ಡಿಸೈನ್ ಡಿಸೈನ್ ಕಲರ್ ಕಲರ್ ಬರ್ತಾಯಿದೆ. ಹಾಡು ಸೌಂಡು ಎಷ್ಟು ಸ್ವರ್ಗಕ್ಕೇನೋ ಬಂದಿದ್ದೀವಿ ಏನೋ ಅನಿಸುತ್ತೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ತುಂಬಾ ಎಂಜಾಯ್ ಮಾಡಿದ್ದೀನಿ. ನನಗಂತೂ ತುಂಬ ತುಂಬಾ ಖುಷಿಯಾಯಿತು. ನೀವು ಹೋಗಿ ಒಂದು ಸಲ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಿ. ನೀವು ಯಾವ ರೀತಿ ಹೋಗಿದ್ರಿ ಅಂತ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನೋಡಿ ಒಂದು ಸ್ವಲ್ಪ ಮೊಬೈಲ್ ನೀರನ್ನು ಬಿಟ್ಬಿಡ್ತು, ಅದರಿಂದ ಮೊಬೈಲ್ ರೀತಿಲಿ ಬರ್ಬರ್ ಬರ್ತಾಯಿದೆ ನೋಡಿ ಸ್ನೇಹಿತರೆ. ನಾವು ನಿಂತಿರೋ ಜಾಗಕ್ಕೆ ನೀರು ಫೋರ್ಸಾಗಿ ಬಂದು ಬೀಳ್ತಾಯಿತ್ತು. ಆದ್ದರಿಂದ ತುಂಬ ಚೆನ್ನಾಗಿತ್ತು ಮ್ಯೂಸಿಕ್ಕು, ಹಾಡು ಸಖತ್ತಾಗಿತ್ತು. ನನ್ನ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿ ಡ್ಯಾನ್ಸ್ ಎಲ್ಲ ಮಾಡಿ ಹಾಕ್ಬಿಟ್ರು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ನೀರಂತೂ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟೊಂದು ಚೆನ್ನಾಗಿದೆ ಸ್ನೇಹಿತರೆ. ನಾನು ತುಂಬ ತುಂಬ ಎಂಜಾಯ್ ಮಾಡಿದ್ದೀನಿ. ಆ ಲೈಟಿಂಗ್ಸ್ ನೋಡ್ತಾ ಇದ್ರೇ ಎಷ್ಟು ಖುಷಿ, ಎಷ್ಟು ಜನ ಅಂತೀರಾ, ತುಂಬ ಜನ ಸೇರಿದರು. ಇದಕ್ಕೇನು ಜಾಸ್ತಿ ಏನು ಅಮೌಂಟ್ ಇಲ್ಲ ಸ್ನೇಹಿತರೆ, ಫಾರ್ಟಿ ರುಪೀಸ್ ಅಷ್ಟೇ ಎಕ್ಸಿಬಿಷನ್ ನೋಡೋಕ್ಕೆ. ಅಯ್ಯೋ ತುಂಬ ಬೆಲೆ ಏನೋ ಅಂತ ಅಂದ್ಕೋಬೇಡಿ, ನಲ್ವತ್ತು ರೂಪಾಯಿ ಅಷ್ಟೇ. ಮೂರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ಗಂಟ ನೋಡ್ಬೋದು ಸ್ನೇಹಿತರೆ. ಎಷ್ಟು ಜನ ಅಂತೀರ ನೋಡಿ ಸ್ನೇಹಿತರೆ, ತುಂಬ ಜನ ಸೇರಿದ್ದಾರೆ. ನೋಡೋಕ್ಕೆ ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದೆ. ಡಿಫ್ರೆಂಟ್ ಡಿಫ್ರೆಂಟ್ ಲೈಟ್ಗಳು, ಬೆಳಕು ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ ನೋಡಿ. ಕಣ್ ತುಂಬಿಸ್ಕೊಳ್ಳಿ, ಏನು ಜನ, ಯಾರ ಕೈಲಿ ನೋಡ್ರು ಮೊಬೈಲಲ್ಲಿ ವೀಡಿಯೋ ಮಾಡ್ತಿರೋರೆ ನೋಡಿ. ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ನಾನಂತೂ ಈ ವರ್ಷ ಎಕ್ಸಿಬಿಷನ್ ತುಂಬಾ ಎಂಜಾಯ್ ಮಾಡಿದೆ. ಸುತ್ತಮುತ್ತ ಲೈಟಿಂಗ್ಸು ಎಷ್ಟು ಚೆನ್ನಾಗಿದೆ ಅಂದರೆ, ಅರಮನೆಯೂ ಪಕ್ಕನೇ ಇದೆ ಸ್ನೇಹಿತರೆ. ಅದು ತುಂಬಾ ಲೈಟ್, ಏಳು ಗಂಟೆ ಲೈಟ್ ಹಾಕ್ತಾರೆ, ಸಖತ್ತಾಗಿರುತ್ತೆ. ಅದನ್ನು ಹೋಗಿದೆ, ಎರಡೂ ಹೋಗಿದೆ ಒಂದೇ ದಿನ. ಆದ್ದರಿಂದ ನಿಮಗೆ ವಿಡಿಯೋ ಮಾಡಿದ್ದೀನಿ ನೋಡಿ ಯಾವ ರೀತಿ ಕಲಾಕೃತಿ ಮಾಡಿದ್ದಾರೆ. ಈ ರೀತಿಯೆಲ್ಲ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಇರುತ್ತಲ್ವ ಸ್ನೇಹಿತರೆ. ಹದಿನೈದು ನಿಮಿಷ ಮ್ಯೂಸಿಕ್ ಇರುತ್ತೆ, ಒಂದೊಂದು ಗಂಟೆ ಒಂದೊಂದು ಸಲ ಹಾಕ್ತಾರೆ. ಏಳು ಗಂಟೆ, ಎಂಟು ಗಂಟೆ, ಒಂಬತ್ತು ಗಂಟೆಗೆ ಕಾಲು ಕಾಲು ಗಂಟೆ ಪ್ರದರ್ಶನ ಕೊಡ್ತಾರೆ ನೀರದು. ಅದಕ್ಕೋಸ್ಕರ ಎಲ್ಲ ಕಾತುರದಿಂದ ಕಾಯ್ತಾ ಇರ್ತಾರೆ ನೋಡಿ.
ಆರಾಮಾಗಿ ನೋಡ್ಕೊಂಡು ಬೇಕಾದ್ರೆ ನಮ್ಮ ನಮ್ಮೂರಿಗೆ ಹೋಗ್ಬೋದು, ಏನು ತೊಂದರೆ ಏನಿಲ್ಲ ಸ್ನೇಹಿತರೆ. ತುಂಬ ದೂರ ಆದರೆ ಹೊಸಿ ಕಷ್ಟ ಆಯ್ತದೆ ಅಷ್ಟೇ. ಹತ್ರದಲ್ಲಿದ್ದರೆ ಬಸ್ಗಳೇನು ಸಿಗುತ್ತೆ, ಆರಾಮಾಗಿ ಹೋಗಿ ಬರ್ಬೋದು. ನೋಡಿ, ವರ್ಷಕ್ಕೊಂದ್ಸತಿ ಈ ರೀತಿ ಎಲ್ಲ ಎಂಜಾಯ್ ಮಾಡೋದು. ಹೋಗಿ ನೋಡಿ, ಕಣ್ ತುಂಬಿಸ್ಕೊಳ್ಳಿ, ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ. ನಮ್ಮ ಅಕ್ಕಪಕ್ಕ ಇರುವಂಥ ಪ್ಲೇಸ್ಗಳಿಗೆ ಹೋದರೆ ಎಷ್ಟು ಖುಷಿಯಾಗುತ್ತೆ ನೋಡಿ. ಎಷ್ಟು ಕಲರ್ ಕಲರ್ ಲೈಟ್ಗಳು, ನೀರುಗಳು ಅಷ್ಟೇ ಸಖತ್ತಾಗಿದೆ ನೋಡಿ ಸ್ನೇಹಿತರೆ, ಯಾವ ರೀತಿ ಇದೆ ಅಂತ. ವೀಡಿಯೋನೇ ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಅಷ್ಟು ಜನ. ಮೂರು ಗಂಟೆ ಮೇಲೆ ಓಪನ್ ಆಗೋದಲ್ಲ, ಅದರಿಂದ ಜನ ಜಾಸ್ತಿ. ಎಷ್ಟು ಚೆನ್ನಾಗಿದೆ ನೋಡಿ, ಯಾವ ಕಡೆ ಕಂಡುಬಿಟ್ರೂ ತುಂಬಾ ದೊಡ್ಡದು, ಸಖತ್ತಾಗಿತ್ತು ಲೈಟಿಂಗ್ಸ್ ಅಂತೂ. ಮೊದಲನೇ ವರ್ಷನೇ ಅಂತೆ ಹಾಕಿ ಈ ರೀತಿ ಮಾಡ್ತಾ ಇರೋದವರು. ಫಸ್ಟ್ ಟೈಮ್ ನಾನು ನೋಡಿದ್ದೀನಿ. ನೆಕ್ಸ್ಟ್ ಇಯರ್ ಇರುತ್ತೆ ಹೋಗಿ, ಈ ವರ್ಷ ಹೋಗೋಕ್ಕಾಗಿಲ್ಲ ಅಂದರೆ ಹೋಗೋರು ಇನ್ನೂ ಇರುತ್ತೆ, ಫೆಬ್ ಜನವರಿ ತನಕನೇ ಇರುತ್ತಂತೆ. ಹೋಗಿ ನೋಡ್ಕೊಂಡು ಬನ್ನಿ, ಎಂಜಾಯ್ ಮಾಡಿ. ತುಂಬಾ ಖುಷಿಯಾಯಿತು, ತುಂಬಾ ಎಂಜಾಯ್ ಮಾಡಿದ್ದೀನಿ. ನೀವು ಹೋಗಿ ನಿಮ್ಮ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ಕೊಂಡು ಬನ್ನಿ. Thank you for watching ಸ್ನೇಹಿತರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.